ಉದ್ದೇಶ ಇಟ್ಕೊಂಡು ಪುಟ್ಟಯ್ಯಜ್ಜವರು ಯಡಿಯೂರು ಸಿದ್ಧಲಿಂಗೇಶ್ವರ ನಾಮವನ್ನು ಜಪಿಸಿ ಹಚ್ಚಿದಂತ ನಂದಾ ಜ್ಯೋತಿ ಇಂದಿಗೂ ನಿರಂತರವಾಗಿ ಬೆಳಗುತ್ತಾ ಇದ್ದಾರೆ.
ಹ್ಮ್
ಈ
ಪುಟ್ಟರಾಜ್ ಅಜ್ಜವ್ರ ಕಂಪನಿ ಅಂದ ತಕ್ಷಣ ನಮ್ಮದಿದು.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸ್ಥಾಪನೆಗೊಂಡು ಇನ್ನು ಸಂಸ್ಥೆ ಕೂಡ ಎಂಬತ್ತೊಂಬತ್ತು ವರ್ಷ, ಈ ನಂದಾ ಜ್ಯೋತಿ ಮೂವತ್ತೊಂಬತ್ತು ವರ್ಷ.
ಹ್ಮ್ ಎಂಬತ್ತೊಂಬತ್ತು ವರ್ಷ, ಮೂವತ್ತೊಂಬತ್ತು ವರ್ಷ. ಎಷ್ಟು ವರ್ಷ ಆತ್ರಿ ಇಲ್ಲಿ ಕಂಪ್ನಿ ಒಳಗಿದ್ದು?
ನಾನು ಅಜ್ಜಿಯವರ ಕಂಪ್ನಿಯಲ್ಲಿ ಒಂದು ಇಪ್ಪತ್ತೊಂದು ವರ್ಷ ಆಯ್ತು ರೀ. ಇಪ್ಪತ್ತೊಂದನೇ ವರ್ಷ ಇಪ್ಪತ್ತೊಂದು ವರ್ಷ ಆಯ್ತು ಸರ್.
ಇಪ್ಪತ್ತೊಂದು ವರ್ಷ. ಹ್ಮ್
ಇಪ್ಪತ್ತು ವರ್ಷಗಳಲ್ಲಿ ಅನೇಕ ಪವಾಡಗಳು, ಎಷ್ಟೋ ತಾಯಂದ್ರ ಮಕ್ಕಳು ಫಲ ಪಡ್ಕೊಂಡದ್ದು ಇತಿಹಾಸ ಐತ್ರಿ.
ಹ್ಮ್
ಅನೇಕ ದೊಡ್ಡ ದೊಡ್ಡ ಕಲಾವಿದರು ಈ ಜ್ಯೋತಿ ದರ್ಶನ ರಾಜ್ಕುಮಾರ್ ಅವರು ಕೂಡ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ಪ್ರಶ್ನೆ ನನ್ಗೆ ನೆನಪಾತು, ಏನಂದ್ರ ಈ ಒಂದು ಸಂಸ್ಥಾಕ ದಾನಿಗಳು ಏನಾದ್ರು ಅದಾರ?
ಓ ಸಾಕಷ್ಟು ಸರ್, ಸಾಕಷ್ಟು ದಾನಿಗಳು.
ಅದನ್ನ ಅದನ್ನ ನಾವು ಕೇಳ್ಕರ್ ತಪ್ಪಾಗತ್ತ.
ಈ ಸಂಸ್ಥೆ ಇಷ್ಟೆಲ್ಲ ಅದ್ದೂರಿಂದ ಇದೆಲ್ಲ ನೀವು ನೋಡಕತ್ತೀರಿ ಅಂದ್ರೆ ಇದು ಇದೆಲ್ಲ ದಾನಿಗಳದೆ ಕೊಡುಗೆ.
ಹಾ
ಈ ಮ್ಯಾಟ್ ಮೊದಲು ಮಾಡಿ ದಾನಿಗಳದು.
ಹಾ
ಇವು ಫ್ರೇಮ್ ಸೆಟ್ ಇದೇ ಊರವರು ಅಶೋಕ್ ಸರ್ ಅಂತ ಹೇಳಿದ್ರು, ಇಲ್ಲೇ ಬರೆಸಿಕೊಟ್ರು ಇದನ್ನ.
ಹಾ ಹ್ಮ್
ಆಮೇಲೆ ಈ ನೋಡ್ರಿ ಎಲ್ಲ ಪರದೆಗಳಿಗೆ ಹೆಸರೈತ್ ನೋಡ್ರಿ ಕೊಪ್ಪಳ.
ಹ್ಮ್
ಇವು ಎರಡ್ ಸಾವಿರದ ಹದಿಮೂರಲ್ಲಿ ಬರೆಸಿದಂತ ಬೆಟಗೇರಿಯಲ್ಲಿ ಸ್ವಿಚ್ ಬೋರ್ಡ್ ಆಗಿರ್ಬೋದು, ಒಂದು ಲೈಟ್ ಆಗಿರ್ಬೋದು, ಈ ಕುರ್ಚಿಗಳಾಗಿರ್ಬೋದು, ತಗಡು ಕಂಬ ಇವೇನ್ ಅದಾವಲ್ರಿ, ಇವೆಲ್ಲ ದಾನಿಗಳಿಗೆ ಕೊಟ್ಟಿದ್ದು.
ಹೌದು. ಹ್ಮ್ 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 ದಾನಿಗಳಿಗೆ ಕೊಡಾಕ ಮನಸ್ಸು ಮಾಡಿದ್ನು ಅಜ್ಜನ ಮನಸ್ಸು ಮಾಡ್ಯಾನ ತಿಳ್ಕೊಬೇಕು.
ಅದು ಅವರಲ್ಲಿ ಭಾವನೆ ಹೆಂಗ್ ಬರ್ತೈತಿ ಸರ, ಪುಟ್ಟರಾಜ್ ಅಜ್ಜವ್ರ ಕಂಪನಿ ಅಂದ ತಕ್ಷಣ ನಮ್ಮದಿದು, ಇದಕ್ಕೆ ಯಾರು ಮಾಲೀಕರಿಲ್ಲ, ನಾವೆಲ್ಲ ಸೇವೆ ಮಾಡೋರು.
ಇಲ್ಲ,
ಮ್ಯಾನೇಜರ್ ಅಂದ ತಕ್ಷಣ ನಾನು ಮಾಲೀಕ ಆಗಕ್ ಸಾಧ್ಯ ಇಲ್ಲ, ಮಾಲೀಕರೇ ಅಜ್ಜವ್ರು.
ಇವ ಇವತ್ ಮಾದೇವನ ಕನ ಮತ್ತೆ ಯಾರೋ ಬರ್ತಾರ ಬರ್ತಾರ ಹ್ಮ್
ಮತ್ತೆ ಇನ್ನೊಬ್ರು ಬರ್ತಾರ ಮಾಡ್ತಾರೆ. ಎಂಬತ್ತೆಂಟು ವರ್ಷದಿಂದ ಎಷ್ಟು ಜನ ಸರ್, ಎಷ್ಟು ಜನ, ಸಾವಿರಾರು ಜನ ಕಲಾವಿದರಾಗ್ಯಾರ, ಸಾವಿರಾರು ಜನ ಮ್ಯಾನೇಜರ್ಗಳಾಗ್ಯಾರ, ಇನ್ನೂ ಸಾವಿರಾರು ಜನ ಆಗವ್ರ ಅದಾರ, ಎಲ್ಲದಾರ ಗೊತ್ತಿಲ್ಲ.
ಹೌದು, ಎಷ್ಟು ಜನ ಆಗೋಗ್ಯಾರ ಆಗೋರ್ ಅದಾರ, ಎಲ್ಲದ್ರ ಗೊತ್ತಿಲ್ಲ.
ನಮ್ಮ ದೇವರು ಕೊಟ್ಟಂತ ಒಂದು ಆವಿಷ್ಯದೊಳಗ ಇಲ್ಲಿ ದುಡಿಯಾಕ ಒಂದು ಆ ನಮಗೊಂದು ಅವಕಾಶ ಐತಿ.
ಹಾ
ಗಟ್ಟಿರೋವರೆಗೂ ಇಲ್ಲಿವರೆಗೂ ದುಡಿದು ಮುಂದೆ ಏನತ್ತೆ ಆತ ಅಜ್ಜ ನಮ್ಮನ್ನ ಹೆಂಗ್ ಇಡ್ತಾರ, ನಮ್ಮ ಕೈ ಬಿಡಂಗಿಲ್ಲ ಗ್ಯಾರಂಟಿ.
ಹ್ಮ್
ಯಾಕಂದ್ರ ಆತನ ಒಂದು ಚೌಕಟ್ಟಿನೊಳಗ ಅವರ ಮನೆಯೊಳಗ ಅದೀವಿ ನಾವು, ಅಜ್ಜನ ಹೃದಯದೊಳಗ ಅದೀವಿ.
ಹ್ಮ್ ಹ್ಮ್
ನಮಗೇನ್ ಸಂಸ್ಕಾರ ಕೊಡ್ಬೇಕು, ಇದನ್ನ ಹೆಂಗ್ ಮಾಡ್ಬೇಕು ಅಂತ ಗುರುಗಳು ಕಲಿಸ್ಕೊಟ್ಟಾರ.
ಹ್ಮ್
ಅವರ ಹೆಸರಿಗೆ ಕಿಂಚಿತ್ತೂ ತೊಂದರೆ ಆಗ್ಲಾರ್ದಂಗ ನಮ್ಮ ಎಲ್ಲಾ ಕಲಾವಿದರು, ನಮ್ಮ ಕಲಾ ಬಳಗ ನಡ್ಕೊ.
ಹ್ಮ್
ಇದೊಂದು ನಾಟಕ ಕಂಪನಿ ಅಲ್ಲ ಇದು, ಇದೊಂಥರ ಹೆಂಗಂದ್ರೆ ನಮ್ಮ ಮನೆ.
ನಮ್ಮ ಮನೆ. ಹ್ಮ್
ಮತ್ತೆ ಇದು ಸಮಾಜಕ್ಕೆ ಆ ಒಳ್ಳೊಳ್ಳೆ ಸಂದೇಶಗಳನ್ನ ಕೊಡ್ತಕ್ಕಂತ ಸಂಚಾರಿ ಪಾಠಶಾಲೆ.
ಸಂದೇಶ ಕೊಡುವಂತ ಒಂದು ಸಂಸ್ಥೆ ಸಂಚಾರ ಪಾಠಶಾಲೆ. ಲಾಸ್ಟ್ ನೀವು ಈಗ ಈ ಒಂದು ನೌಕರಿ ಮಾಡಕತ್ತ ರಿಟೈರ್ಮೆಂಟ್ ಅಂತಿರುತ್ತೆ, ಅದಕ್ಕ ನೀವು ನಿಮ್ಮ ಕೈಕಾಲ ಶಕ್ತಿ ಇರುತ್ತನ ಈ ಸೇವೆ ಮಾಡ್ಬೇಕಂದಿರೋ ನಿಮ್ಮ ವೈಯಕ್ತಿಕ ಪ್ರಶ್ನೆ ಇದು.
ಹ್ಞೂನ್ರಿ ಸರ್. ಹಾ, ವೈಯಕ್ತಿಕ ನೋಡ್ರಿ, ಜನ ನನ್ನ ಎಲ್ಲಿವರೆಗೂ ಸ್ವೀಕಾರ ಮಾಡ್ತಾರೆ.
ಹಾ
ಮಹದೇವಪ್ಪ ಪಾತ್ರ ಮಾಡ್ಬೇಕು ಅಂತ ನನ್ನ ಅವ್ನು ನೋಡ್ಬೇಕು ಅಂತ ನಾನು ಎಲ್ಲಿವರೆಗೂ ಜನ ಬಯಸ್ತಾರ ಅಲ್ಲಿವರೆಗೂ ನನಗೆ ಎಷ್ಟೇ ವಯಸ್ಸಾದ್ರೂ ನಾನು ಇದೇ ರಂಗದಲ್ಲಿ ಇರ್ತೀನಿ.
ಹ್ಮ್ ಸಂತೋಷ.
ಯಾಕಂದ್ರೆ ಸುಭದ್ರಮ್ಮ ಮನ್ಸೂರ್ ಅವರು ಎಂಬತ್ತ್ ಮೂರು ವರ್ಷದವರೆಗೂ ಪಾತ್ರ ಮಾಡಿದ್ರು.
ಹೌದು ಹೌದು
ಮಲ್ಲಮ್ಮನ ಪಾತ್ರ ಎಂಬತ್ ಮೂರು ವರ್ಷದೊಳಗೆ ಮಲ್ಲಮ್ಮನ ಪಾತ್ರ ಮಾಡಿದ್ರು.
ಮಾಡಿರ್ಬೇಕು.
ಯಾಕಂದ್ರೆ ಮಲ್ಲಮ್ಮ ಅಂದ್ರೆ ಫಸ್ಟ್ ಸೀನೆ ಹೊಸದಾಗಿ ಗಂಡನ ಮನೆಗೆ ಹೋಗುವಂತ ಬಾಕಿ ಹೆಣ್ಮಗಳ ಪಾತ್ರ ಎಂಬತ್ ಮೂರು ವರ್ಷದ ಹೆಣ್ಮಗಳು ಗಂಡನ ಮನೆಗೆ ಹೋಗ್ತಾರ ಅಂದ್ರ ಜನ ಅವ್ರನ್ನ ಒಪ್ತಿದ್ರು, ಇಷ್ಟ ಪಡ್ತಿದ್ರು ಅಂದ್ರೆ ಅದಕ್ಕೆ ಅವ್ರ ವಯಸ್ಸು ಕಾರಣ ಅಲ್ಲ, ಅವರ ಕಲೆ, ಅವರ ಸಂಗೀತ, ಅವರು ಅವರು ಆ ಪಾತ್ರಕ್ಕೆ ಒದಗಿಸ್ತಕ್ಕಂತ ನ್ಯಾಯ, ಇದನ್ನ ಇಷ್ಟ ಪಡ್ತಿದ್ರು, ಅವ್ರ ವಯಸ್ಸು ಇಷ್ಟ ಪಡ್ತಿದ್ದಿಲ್ಲ.
ಹೌದು. ಹೊಸಮಲಗಿತ್ತಿ ಬರ್ತಾರ ಅಲ್ಲ, ಅವರೆಲ್ಲ ನ್ಯಾಯ. ಹೌದೌದು.
ಹಂಗ ಅವ್ರನ್ನೆಲ್ಲ ನೋಡ್ತಾ ಬೆಳೆದವರು, ಅವ್ರ ದಾರಿಯಲ್ಲಿ ನಡಿತೀವಿ. ದೇವ್ರು ನಮಗ ಎಲ್ಲಿವರೆಗೂ ಗಟ್ಟಿ ಶಕ್ತಿ ಕೊಡ್ತಾನ, ಜನ ಎಲ್ಲಿವರೆಗೂ ಏ ಮಹಾದೇವಪ್ಪನ ಪಾರ್ಟ್ ನೋಡ್ಬೇಕು ನಾವ್ ಅಂತ ಇಷ್ಟ ಪಡ್ತಾರ ಅಲ್ಲಿವರೆಗೂ ನಿರಂತರವಾಗಿ ಮಾಡ್ತೀನಿ ಸರ್.
ಸಂತೋಷ ಮಹಾದೇವಣ್ಣರ, ಇದುವರೆಗೂ ನಮ್ಮ ಚಾನಲ್ಕ ಎಲ್ಲ ಮಾಹಿತಿಗಳನ್ನು ಹಂಚಿಕೊಂಡ್ರಿ. ಇಂಥ ಒಂದು ಸಂಸ್ಥೆಗೆ ಬಂದು ನಾವೊಬ್ಬರು ಕಲಾವಿದರ ಮಕ್ಕಳಾಗಿ ಇದನ್ನ ನಾವು ಬಹಳ ಅಭಿನಂದನೆ ಹೇಳ್ತೀವಿ. ನಿಮ್ಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತೀವಿ.
ನಾವು ಅಭಿನಂದನೆ ಹೇಳ್ಬೇಕು ನಿಮ್ಗೆ, ಯಾಕಂದ್ರೆ ನಮ್ದು ಬಿಡುವಿಲ್ಲದ ಜೀವನ ನಾಟಕ ಕಂಪ್ನಿದು.
ಹೌದು,
ಆ ಈ ಮಾಧ್ಯಮದ ಮುಖಾಂತರ ನೀವು ಇದನ್ನೆಲ್ಲ ಶೂಟಿಂಗ್ ಮಾಡಿ ಇಡೀ ನಮ್ಮ ಕರ್ನಾಟಕದ ಜನರಿಗೆ ತಲುಪಿಸುವಂತ ಒಂದು ಪ್ರಮುಖವಾದ ಕಾರ್ಯ ಮಾಡಕತ್ತೀರಿ ಸರ್.
ಇಲ್ಲ ನಮ್ಮ ಕರ್ತವ್ಯ ಅದು, ಕರ್ತವ್ಯ.
ನಿಮಗೆ ಪುಟ್ಟರಾಜ್ ಅಜ್ಜವರ ಆಶೀರ್ವಾದ ಸದಾ ಇರಲಿ. ನಮ್ಮ ಎಲ್ಲಾ ಸಂಘದ ಕಲಾವಿದರ ವತಿಯಿಂದ ನಿಮಗೂ ನಿಮ್ಮ ಚಿರಂಜೀವಿ ಅವರಿಗೂ ನಾವು ಧನ್ಯವಾದಗಳು.
ಧನ್ಯವಾದ. ನಿಮ್ಮ ಹೆಸರೇನ್ರಿ?
ಸರ್ ನಮಸ್ತೆ, ನನ್ನ ಹೆಸರು ಮಹಾಂತೇಶ್ ಚಿಕ್ಕೋಡಿ ಅಂತ.
ನಮಸ್ಕಾರ. ಹ್ಮ್
ನಮ್ಮೂರು ಬಂದ್ಬಿಟ್ಟು ಬೆಳಗಾವಿ ಡಿಸ್ಟ್ರಿಕ್ಟ್ ಚಿಕ್ಕೋಡಿ ಹತ್ರ ನಾಗರಮುನ್ನೋಳಿ ನನ್ನೂರು.
ಹ್ಮ್
ಈ ರಂಗಭೂಮಿ ಫೀಲ್ಡಿಗೆ ಹದಿನೆಂಟು ವರ್ಷ ಆಯ್ತು.
ಹದಿನೆಂಟು ವರ್ಷ,
ಹದಿನೆಂಟು ವರ್ಷದೊಳಗ ಈ ಕಂಪ್ನಿ ಬರಕತ್ ಈಗ ಐದು ವರ್ಷ ಆತ್ರಿ.
ಐದು ವರ್ಷ. ಹ್ಮ್
ಮುಂಚೆ ಹದಿನೆಂಟು ವರ್ಷ ಮಾಡಿನಂದ್ರೂ ಇಷ್ಟೊಂದು ನಾನು ಕಲ್ತಿರ್ಲಿಲ್ರಿ.
ಹ್ಮ್
ಈ ಕಂಪ್ನಿಗೆ ಬಂದಿಂದ ಹೆಂಗ್ ರೆಡಿ ಆಗ್ಬೇಕು, ಹೆಂಗ್ ಪಾರ್ಟ್ ಮಾಡ್ಬೇಕು, ಹೆಂಗ್ ನಿಂದಿರ್ಬೇಕು, ಹೆಂಗ್ ರೆಡಿ ಆಗ್ಬೇಕು ಅನ್ನೋದನ್ನ ಮಹಾದೇವಣ್ಣನಿಂದ ಎಲ್ಲ ಕಲ್ತೀನಿ.
ಹ್ಮ್
ಆ ಮಹಾದೇವ್ ಹೊಸೂರ್ ಅಂತೇಳಿ ಎಲ್ಲ ನನಗೆ ಕಲ್ಸ್ಕೊಟ್ ನನ್ನ ಪಾಠಶಾಲೆ ರೀ.
ಇದೊಂದು ಪಾಠಶಾಲೆ ಅಂತೀರಿ.
ರಂಗಭೂಮಿ ಗುರುಗಳಂತ ಅನ್ಬೇಕಂದ್ರ ಮಹಾದೇವ್ ಹೊಸೂರು ಅವ್ರು.
ಹ್ಮ್
ಇಷ್ಟೊಂದು ನನಗೆ ಯಾರು ತಿಳಿಸ್ಕೊಟ್ಟಿದಿಲ್ರಿ. ಆದ್ರೆ ಹಿಂಗ್ ಇರ್ಬೇಕು, ಹಿಂಗ್ ರೆಡಿ ಆಗ್ಬೇಕು, ಹಿಂಗ್ ನಿಂದಿರ್ಬೇಕು ಎಲ್ಲ ಹೇಳಿಕೊಟ್ಟಿದ್ ಮಹಾದೇವಣ್ಣ ರೀ.
ಹ್ಮ್ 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 ಹ್ಮ್
ಮುಂಚೆ ಮಾಡ್ತಿದ್ದೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾಡ್ತಿದ್ದೆ. ಬಟ್ ಈಗ ಈ ಕಂಪ್ನಿಗೆ ಬಂದಿಂದ ಏನೈತ್ರಿ, ಹೆಂಗಿರ್ಬೇಕು, ಹೆಂಗ್ ರೆಡಿ ಆಗ್ಬೇಕು, ಯಾವ ಪಾರ್ಟಿಗೆ ಹೆಂಗ್ ಇರ್ಬೇಕು ಎಲ್ಲ ತಿಳಿಸ್ಕೊಟ್ಟಂತ ನನ್ನ ರಂಗಭೂಮಿ ಗುರುಗಳು ಮಹಾದೇವ್ ಹೊಸೂರು ಅವರು.
ಎಷ್ಟು ನಾಟಕದಾಗ ಮಾಡ್ರಿ ಇದುವರೆಗೆ ಒಟ್ಟ?
ಸುಮಾರು ಹೊರಗಿನ ನಾಟಕಗಳೊಂದು ಅವೊಂದ್ ಇರ್ಬೇಕ್ರಿ, ಒಂದು ಎಂಬತ್ತು ತೊಂಬತ್ತರ ತನಕ ಇರ್ಬೇಕ್ರಿ ಹೊರಗಿನ.
ಅಟ್ ನೂರಂಡ್ರಲ್ಲ ಹೆಚ್ಚು ಕಡಿಮೆ.
ಹಾ, ಹೆಚ್ಚು ಕಮ್ಮಿ ನೂರ್ ನಾಟಕ ಆಡಿರ್ಬೇಕ್ರಿ.
ಹ್ಮ್
ಈ ಕಂಪ್ನಿ ನಾಟಕಗಳು ಒಂದ್ ಇಪ್ಪತ್ ನಾಟಕ ಆಗಿರ್ಬೇಕ್ರಿ.
ಇಪ್ಪತ್ತು ನಾಟಕ. ಸಂತೋಷಮ್ಮ. ಈ ಒಂದು ಕಂಪ್ನಿ ಒಳಗ ನಿಮಗೇನಾದ್ರು ಕಷ್ಟಕರ ಸಂಗತಿಗಳು ಯಾವ ಅದಾವ?
ಈ ಕಂಪ್ನಿಯಾಗ ಕಷ್ಟಕರ ಸಂಗತಿ ಅಂತ ಯಾವ ಇಲ್ರಿ, ಯಾವ ಇಲ್ರಿ.
ಇಲ್ಲ. ಹ್ಮ್ ಹ್ಮ್
ಈ ಕಂಪ್ನಿ ಬಂದವ್ರು ಎಲ್ಲಾ ಕಲಿಬೋದು. ಈ ಕಂಪ್ನಿ ಅಂತಂದ್ರ ಕಲಾವಿದರ ಕಾರ್ಖಾನೆ ಇದ್ದ ಹಾಗೆ ಕಾರ್ಖಾನೆ.
ಕಾರ್ಖಾನೆ, ಹೌದು, ರೈಟ್.
ಎಂತ ಮನುಷ್ಯ ಬಂದ್ರೆ ಈ ಕಂಪ್ನಿಗೆ ಪಾರ್ಟ್ ಕಲಿತಂತ ಬಂದ್ರ ಪಾರ್ಟ್ ಕಲಿಬೋದು, ದೊಡ್ಡ ನಟ ಆಗ್ಬೋದು, ಬದುಕ್ಬೋದು ರಂಗಭೂಮಿಯಲ್ಲಿ.
ಹ್ಮ್ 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 ಹ್ಮ್
ಈ ಕಂಪ್ನಿಯಾಗ ಬದುಕಿದವರು ಬೇರೆ ಕಂಪ್ನಿ ಎಲ್ಲೇ ಹೋದ್ರು ಪಾರ್ಟ್ ಮಾಡ್ಬೋದು.
ಮಾಡ್ಬೋದು.
ಬಟ್ ಬೇರೆ ಕಂಪ್ನಿಯಲ್ಲಿ ದುಡ್ದಂತವ್ರು ಇಲ್ಲಿ ಮಾಡೋದು ಕಷ್ಟ.
ಅಷ್ಟು ತಯಾರಾಕಿರಿ.
ಅಂದ್ರೆ ಈ ಕಂಪ್ನಿಯಲ್ಲಿ ಸಂಪೂರ್ಣ ನಾಟಕ ಆಡ್ತಾರೆ, ಬೇರೆ ಕಂಪ್ನಿಗಳಲ್ಲಿ ಹಾಗಿಲ್ಲ, ಎಲ್ಲ ಕಟ್ ಮಾಡಿ ಮಾಡಿ ನಾಟಕ ಆಡ್ತಾರೆ.
ಹ್ಮ್ ಹ್ಮ್
ನಮ್ ಕಂಪ್ನಿಲಿ ಯಾವ ಸೀನು ಕಟ್ ಮಾಡಲ್ಲ, ಪ್ರತಿಯೊಂದ್ ಸೀನು ಆಡ್ತಾರೆ.
ಹ್ಮ್ ಹ್ಮ್ ಎಲ್ಲ ಸೀನು ಆಯ್ತು. ಈ ನಾಟಕದಲ್ಲಿ ನಿಮ್ದು ಯಾವತ್ತು ಪಾತ್ರ?
ಇದು ಹೇಮರೆಡ್ಡಿ ಮಲ್ಲಮ್ಮ ಅಂತ ನಾಟಕ, ನಾನ್ ನಾಗಮ್ಮನ ಪಾರ್ಟ್ ಮಾಡ್ತೀನಿ.
ಹ್ಮ್ ನಾಗಮ್ಮನ ಪಾತ್ರ. ಸಂತೋಷ.
ಅತ್ತೆಯವರ ಬಾವನವ್ರಿಗೆ ಮೊದಲ ಸುದ್ದಿ ಗೊತ್ತಂತ ಕಾಣತ್ರಿ, ನಾನೇ ತಿಳಿಸ್ ಹೇಳ್ತೀನಿ ಸುಮ್ನೆ ರೀ. ಬಾವರ ಒಂದ್ ಗುಟ್ಟು ಹೇಳ್ತೀನಿ ಬರ್ರಿ. ಬಾವರ
ಗುಟ್ಟಿ ಸುದ್ದಿ ಏನಿದು ಕಿವಿಯಲ್ಲಿ ಪಡೆದೇ ಹರಿದು ಹೋಗದೆ ನನಗೆ ಗುಟ್ಟಿ ಸುದ್ದಿ ಎಲ್ಲ ಹೇಳಿದ್ದು ಕೇಳಿದ್ದು ನೋಡಿಲ್ಲ, ಬರೀ ತುಟಿ ಅಷ್ಟ ಬಡ್ದಾಡ್ಬೇಕು. ನಡಿ ಎಲ್ಲ ಹೇಳಿ ನಮಗೆ ಹೋಗದು ಹೇಳಿ ಬಿಡ್ಬೇಕು. ಅಂದ್ರೆ ಬಿಟ್ಟಣ ಬಾವೇ ಆದಷ್ಟು ಗಂಭೀರವಾಗಿ ಆಟಾಡಕೈತಲ್ಲ ಬೇವ ನಾಗಮ್ಮ ಸುದ್ದಿ ಇಡೀ ಊರು ತುಂಬಂತ ಹೊಡಿ ಹೋಗ್ಲಿ. ಎಲ್ಲಿ ಬಟ್ಟಿ ಕೆರೆಯಾಗನ ಹೊಡೆಯುವ ನಾಗಮ್ಮ.
ಸಂತೋಷ, ನಮ್ಮನ್ನ ಭೇಟಿಯಾಗಿ ಸಂತೋಷ.
Thanks.
ನಿಮ್ಮ ಹೆಸರೇನ್ರಿ?
ಸರ್, ನನ್ನ ಹೆಸರು ನೂರುದ್ದೀನ್ ಅಂತಂದ್ರೆ.
ನೂರದಂತ ಯಾವ್ರವ್ರು?
ನಮ್ಮ ಕೊಪ್ಪಳ ಜಿಲ್ಲೆ ಮಂಗಳೂರು ರೀ, ಕುದುರೆಮುಖಿ ಮಂಗಳೂರು.
ಹೌದು. ಹ್ಮ್ ಹ್ಮ್. ಏನ್ ಮೇಕಪ್ ಜೋರ್ ಐತಿ ಇವತ್ತು ಈ ನಾಟಕದಾಗ ನಿಮ್ದು ಯಾವ್ದು ಪಾತ್ರ?
ನಂದು ವೇಮಣ್ಣನ ಪಾತ್ರ.
ನಾಟಕ ಯಾವ್ದ್ರಿ ಇದು?
ನಲವಡಿ ಶ್ರೀಕಂಠ ಶಾಸ್ತ್ರಿಗಳ ನಾಟಕ ರೀ, ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ.
ಹ್ಮ್ ಹೇಮರೆಡ್ಡಿ ಮಲ್ಲಮ್ಮದ.
ಹೇಮರೆಡ್ಡಿ ಮಲ್ಲಮ್ಮ ಸರ್.
ಹ್ಮ್ ಹ್ಮ್
ಇದರಲ್ಲಿ ನನ್ನ ಪಾತ್ರ ವೇಮಣ್ಣನ ಪಾತ್ರ.
ಹ್ಮ್
ಮೊದಲಿಗೆ ಮಲ್ಲಿಕಾರ್ಜುನ ಪಾತ್ರ ಬರ್ತದೆ, ಅದನ್ನ ಒಂದು ಮೂರ್ ಸೀನ್ ಮುಗಿದಿಂದ ವೇಮಣ್ಣಂದ್ರೆ ಎರಡು ಪಾತ್ರ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಗೋಪಾಲ
ಬಂದ.
ಅಯ್ಯೋ ರೆಡ್ಡಿ ಅವರೇ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಮೋಹನ್ ನೋಡಿ ಎಷ್ಟು ಚೆನ್ನಾಗಿದೆ.
ಹಾ, ಯವ್ವ ಬಾ ಚಂದ ಐತಿವ ಯವ್ವ.
ರಂಜಿನಿ, ಇದನ್ನು ತರಬೇಕಾದ್ರೆ ನನಗೂ ನಮ್ಮ ಮನೆಯವ್ರಿಗೂ ದೊಡ್ಡ ಜಗಳವೇ ಆಯ್ತು ರಂಜಿನಿ ಇವತ್ತು.
ಹೌದೇ ರೆಡ್ಡಿ ಅವರೇ?
ಹೌದು ರಂಜಿನಿ. ರಂಜಿನಿ, ಇವತ್ತು ನಿನ್ನನ್ನು ನೋಡುವ ಆತ್ರದಲ್ಲಿ ನಾನು ಹಾಗೆ ಬಂದ್ಬಿಟ್ಟಿದ್ದೀನಿ.
ಹಾ, ಅಂದ್ರೆ ಮನೇಲಿ ಊಟ ಮಾಡಿಲ್ವೇ ನೀವು?
ಅಯ್ಯ, ಜಗಳ ಮಾಡಿ ಬಂದಿನ ಅಂತ ಹೇಳ್ತಾರೆ, ಏನವ ನೀನು? ಅಯ್ಯ ಅಯ್ಯ,
ನಾನು ಅಷ್ಟೇ ರೆಡ್ಡಿ ಅವರೇ, ನಿಮ್ ಸಲ ಕಾಯ್ದು ಕುತ್ಕೊಂಡು ಹಾಲೇ ತಿಂದಿಲ್ಲ, ಹಣ್ಣೇ ಕುಡ್ದಿಲ್ಲ.
ದಿಕ್ಕ ತಪ್ಪ ನಡಿ.
ಅಲ್ಲಲ್ಲ, ಹಾಲೇ ಕುಡ್ದಿಲ್ಲ, ಹಣ್ಣೇ ತಿಂದಿಲ್ಲ, ದಿಕ್ಕು ತಪ್ಪದಂಗ ಆಗ್ಬಿಟ್ಟಿದೆ ರೀ. ರೆಡ್ಡಿಯವ್ರು ಊಟ ಮಾಡಿಲ್ವಂತೆ.
ಹಾ ಹಾ ಹಾ.
ಹಾ ಹಾ.
ಎಷ್ಟು ವರ್ಷ ಆತ್ರಿ ಇಲ್ಲಿ ಕಂಪ್ನಿ ಒಳಗಿದ್ದು?
ನಾನು ಅಜ್ಜಿಯವ್ರ ಕಂಪ್ನಿಯಲ್ಲಿ ಒಂದು ಇಪ್ಪತ್ತೊಂದು ವರ್ಷ ಆಯ್ತು ರೀ. ಇದು ಇಪ್ಪತ್ತೊಂದನೇ ವರ್ಷ, ಇಪ್ಪತ್ತೊಂದು ವರ್ಷ ಆಯ್ತು ಸರ್.
ಇಪ್ಪತ್ತೊಂದು ವರ್ಷ. ಹ್ಮ್ ಹ್ಮ್ ಹ್ಮ್. ಇದೇನ್ರಿ ಇದು? ಇದೆ ಇದೆ ಅಲ್ಲ, ಒಟ್ಟು ಮೇಕಪ್ ಸೆಟ್ ಇದು.
ಹಾ, ಮೇಕಪ್ ಸರ್ ಸರ್ ಇದೆಲ್ಲ ಸ್ಟಿಕ್ ರೀ.
ಹ್ಮ್ ಹ್ಮ್
ಏನ್ ಸರ್, ಇದು ಮೂರು ಬಣ್ಣದಲ್ಲಿ
ಹ್ಮ್
ಮೇಕಪ್ ಸರ್.
ಇದೇನು ನಿಮ್ಮ ಚರ್ಮಕ್ಕೆ ಏನು ಎಫೆಕ್ಟ್ ಆಗೋದಿಲ್ಲಲ್ಲ?
ಏನಿಲ್ಲ ಸರ್, ಇದೆಲ್ಲ ಹಿಂದಿನಿಂದ ಆದಿ ಕಾಲದಿಂದ ಬಂದದ್ದು ಎಲ್ಲ ಕಲಾವಿದರಿಗೆ.
ಹಾ, ಸ್ಕಿನ್ ಇನ್ಫೆಕ್ಷನ್ ಏನ್ ಗೇನ್ ಏನಾಗಲ್ಲ ಆಗಲ್ಲ.
ಏನ್ ನಮಗೇನು ಅದರ ಎಫೆಕ್ಟ್ ಅನ್ಸಿಲ್ಲ ಸರ್. ಏನಿಲ್ಲ ಸರ್, ಏನಿಲ್ಲ, ಇಲ್ಲ.
ಸಂತೋಷ. ನೂರುದ್ದೀನ್ ಭೈ ಅವರ, ಆಗ ನಾವು ನೀವು ಮಾತಾಡಿದ್ವಿ, ಈ ಅಜ್ಜಾರ್ ಕಂಪನಿ ಅಜ್ಜಾರ ಸ್ಥಾಪನೆ ಮಾಡೋ ಮುಂದ ಅದೇನೋ ಜ್ಯೋತಿ ಬೆಳಗಿಸಿದ್ರು, ನಂದಾದೀಪ ಇವತ್ತಿನವರೆಗೂ ಉರಿತೈತೆ ಅಂತ ಕೇಳಿವಿ ನಾವು.
ನಮಸ್ಕಾರ ಸರ್. ಹೌದು ಸರ್, ಹೌದು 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 ಸರ್.
ಅದು ಖರೆ ಅಲ್ಲ?
ಅದು ನಂದಾ ಜ್ಯೋತಿ ಹಚ್ಚಿ ಈಗ ಮೂವತ್ತೆಂಟು ವರ್ಷಗಳಾಯ್ತ್ರಿ. ಇದು ಮೂವತ್ತೊಂಬತ್ತನೇ ವರ್ಷ.
ಆ
ಪುಟ್ಟಯ್ಯಜ್ಜವರು ಅವರ ಅಮೃತ ಹಸ್ತದಿಂದ ಹಚ್ಚಿದಂತ ನಂದಾ ಜ್ಯೋತಿ.
ನಂದಾದ
ಈ ಒಂದು ಸಂಸ್ಥೆ ಅದೊಂದು ಬಹಳ ಶ್ರೇಷ್ಠವಾದದ್ದು ಏನ್ರಿ.
ಶಕ್ತಿ ಬಹಳ ಶಕ್ತಿ ಐತೆ ಅದ್.
ಹ್ಮ್ ದೊಡ್ಡ ಶಕ್ತಿ ರೀ, ದೊಡ್ಡ ಶಕ್ತಿ.
ಆ ಜ್ಯೋತಿಗೆ ದೊಡ್ಡ ಶಕ್ತಿ ಐತೆ ಅಂತ.
ಹೌದೌದು. ನಾವು ಇಪ್ಪತ್ತು ವರ್ಷದಿಂದ ಗುರುಗಳ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದೀವಲ್ರಿ.
ಹ್ಮ್
ಇಪ್ಪತ್ತು ವರ್ಷಗಳಲ್ಲಿ ಅನೇಕ ಪವಾಡಗಳು, ಎಷ್ಟೋ ತಾಯಂದ್ರ ಮಕ್ಕಳು ಫಲ ಪಡ್ಕೊಂಡದ್ದು ಇತಿಹಾಸ ಐತ್ರಿ.
ಹ್ಮ್
ಅಂತ ದೊಡ್ಡ ಶಕ್ತಿ.
ಬರೀ ಅದು ನಾವು ನೋಡ್ಬೋದಲ್ಲ, ಬರ್ರಿ ನೋಡೋಣ, ಎಲ್ಲಿ ನೋಡೋಣ ಬರ್ರಿ.
ಓ ಅವಶ್ಯವಾಗಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಇವ ಜ್ಯೋತಿ ಹಾ ಹಾ
ಆ, ಇದೇ ಜ್ಯೋತಿ ಸರ್. ಪುಟ್ಟಯ್ಯಜ್ಜವರು ಮೂವತ್ತು ಮೂವತ್ತೊಂಬತ್ತನೇ ವರ್ಷ ರೀ ಏನ್ರಿ ಪುಟ್ಟರಾಜ ಗವಾಯಿಗಳು ನಮ್ಮ ತೊಂಟದ ಸಿದ್ಧಲಿಂಗೇಶ್ವರ ಅಜ್ಜವರ ಒಂದು ಸಾನ್ನಿಧ್ಯದಲ್ಲಿ ಪುಟ್ಟರಾಜ ಅಜ್ಜವರು ಅಮೃತ ಹಸ್ತದಿಂದ ಹಚ್ಚಿದಂತ ಜ್ಯೋತಿ ರೀ.
ಅವಾಗ ಸುಮಾರು ಹಾ ಹ್ಮ್ ಹ್ಮ್ ಹ್ಮ್
ಆ, ಇಂದಿಗೆ ಮೂವತ್ತೊಂಬತ್ತು ವರ್ಷ.
ಹ್ಮ್
ಬಹಳ ಶ್ರೇಷ್ಠವಾದ ದೊಡ್ಡ ಶಕ್ತಿ ರೀ ಆನಂದ ಜ್ಯೋತಿ ಇದು.
ಹ್ಮ್
ಆ ಇನ್ನ ಈ ಜ್ಯೋತಿ ಹಚ್ಚೋ ಉದ್ದೇಶ ಅಂತ ನಾನು ಹಿರಿಯರ ಬಾಯಿಂದ ಕೇಳಿದ ವಿಷಯ ರೀ.
ಹ್ಮ್
ಅಜ್ಜಿಯವರು ಹಚ್ಚಿದ ಜ್ಯೋತಿ ಹಚ್ಚಿದಾರಲ್ಲ, ಏನ್ ವಿಶೇಷ ಅಂತಂದ್ರೆ, ಈ ಒಂದು ನಾ ನಮ್ಮ ನಾಟಕದ ಕಂಪನಿ ಯಾವುದೇ ಊರಿಗೆ ಹೋಗ್ಲಿ, ಅಲ್ಲಿ ಒಂದು ಸದ್ಭಕ್ತರಿಗೆ ಒಳ್ಳೇದಾಗ್ಲಿ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಪುಟ್ಟಯ್ಯಜ್ಜವರು ಯಡಿಯೂರು ಸಿದ್ಧಲಿಂಗೇಶ್ವರ ನಾಮವನ್ನು ಜಪಿಸಿ ಹಚ್ಚಿದಂತ ನಂದ ಜ್ಯೋತಿ ಇಂದಿಗೂ ನಿರಂತರವಾಗಿ ಬೆಳಗುತ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಜ್ಯೋತಿದ್ ಹೆಂಗಂದ್ರೆ ಎರಡು ಹಚ್ಚಿದಲ್ರಿ ಜ್ಯೋತಿ ಅಂದ್ರೆ ಆವತ್ತು ಕಡ್ಡಿಗಿರಿ ಅವರು ಪುಟ್ಟಯ್ಯಜ್ಜವರು ಹಚ್ಚಿದಂತ ಜ್ಯೋತಿ, ಆ ಜ್ಯೋತಿಯನ್ನ ಆ ಮತ್ತೆ ಎಣ್ಣೆ ಹಾಕಿ ಕ್ಲೀನ್ ಆಗಿ ಅದ್ ಮಾಡ್ಬೇಕಂದ್ರೆ ಇದಕ್ ಹಚ್ಚಿರ್ತದ್ರಿ.
ಹಾ ಹಾನ್ರಿ. ಹ್ಮ್ ಹಾ ಹಾ ಹಾ
ಇದನ್ನ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಬತ್ತಿ ಹೊಸ ಬತ್ತಿ ಹಾಕಿ ಆ ಜ್ಯೋತಿಗೆ ಮತ್ತೆ ಇದನ್ನೇ ತಗೊಂಡು ಅದನ್ನ ಮುಡಿಸೋದು ಸರ್.
ಹ್ಮ್ ಅದನ್ನ ನಾನೀಗ ಕೇ ಅಲ್ಲ ನಾನೀಗ ಕೇಳ್ಬೇಕಂತ ಮಾಡಿದ್ದೆ.
ಹೌದು ಹೌದು ಹೌದು
ಅಲ್ಲಿ ಒಂದು ಜ್ಯೋತಿ ಐತಿ, ಇಲ್ಲಿ ಎರಡು ಯಾಕೆ ಹಚ್ಚಿರಿ ಅಂತ ಕೇಳ್ಬೇಕಂತ ಮಾಡಿದ್ದೆ.
ಏನಿಲ್ಲ ಸರ್, ಸೇಫ್ಟಿ ಅಂತಾರಲ್ರಿ, ಒಂದು ಸೇಫ್ಟಿ ರೀ.
ಮತ್ತ್ ನೀವೇ ಹೇಳಿಬಿಟ್ರಲ್ಲ ಅದನ್ನ. ಹಾ ಹಾ ಹಾ
ಹಿಂಗಾಗಿ ಆ ಆ ಜ್ಯೋತಿಗೆ ಕ್ಲೀನ್ ಮಾಡಿ ಮತ್ತೆ ಹೊಸ ಎಣ್ಣೆ ಹಾಕ್ಬೇಕಾದಂದ್ರ ಇದನ್ನೇನ್ ಇರ್ತದಲ್ರಿ ಅದನ್ನ ಕ್ಲೀನ್ ಮಾಡಿ ಅದಕ್ಕೆ ಹೊಸ ಬತ್ತಿ ಹಾಕಿ ಮತ್ತೆ ಆಮೇಲೆ ಈ ಇದೇ ಇದನ್ನ ತಗೊಂಡು ಹಚ್ತಾರೆ.
ಹಾ ಹಾ ಅದ ಆಯ್ತು, ಅದನ್ನ ಸ್ವ ಸ್ವಚ್ಛಗಳು
ಅಂದ್ರ ಅವತ್ತು ಕಡ್ಡಿಗೀರಿ ಹಚ್ಚಿದಂತ ಜ್ಯೋತಿ ಮಾತ್ರ ಎಂದಿಗೂ ನಿರಂತರವಾಗಿ ಮೂವತ್ತೊಂಬತ್ತು ವರ್ಷ ಸರ್.
ಇವತ್ತವರೆಗೂ ನಂದಿಲ್ಲ. ಅದೇ ಒಂದು ಬೆಳಕಿನ್ಯಾಗ ನಮ್ಮ ರಾಜ್ಯದ ಹಲವಾರು ದಿಗ್ಗಜರು ಇಲ್ಲಿ ಬೆಳೆದು ಹೋಗ್ಯಾರ, ಈ ಒಂದು ಸಂಸ್ಥೆಯಲ್ಲಿ ಸೇವಾ ಮಾಡಿ ಹೋಗ್ಯಾರ.
ಹೌದು ಹೌದೌದೌದೌದು ಹೌದೌದೌದು ಸರ್. ಹೌದು ಹ್ಮ್ ಹೌದು. ಎಲೆಬಾಳ ಸಿದ್ದಯ್ಯಜ್ಜ ಅವರಿಂದ ಹಿಡಿದು ಅನೇಕ ದೊಡ್ಡ ದೊಡ್ಡ ಕಲಾವಿದರು ಈ ಜ್ಯೋತಿ ದರ್ಶನ ರಾಜ್ಕುಮಾರ್ ಅವರು ಕೂಡ ಮಾಡ್ಕೊಂಡಿದ್ದಾರೆ.
ಇನ್ನೂ ಹ್ಮ್ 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 ಹ್ಮ್
ಪುಟ್ಟಯ್ಯಜ್ಜವರು ಹಚ್ಚಿದ ನಂದ ಜ್ಯೋತಿ ದರ್ಶನನ ಪಂಡ್ರಿಬಾಯಿ ಅವರು ಅನೇಕ ಈ ಒಂದು ಚಲನಚಿತ್ರರಂಗದವ್ರು ಎಷ್ಟೇ ಜನ
ನಿಮ್ಮ ನೆನಪಿಗೆ ದಿಗ್ಗಜರಂದ್ರೆ ಯಾರು ಅಂತೀರಿ ನೀವು?
ನಮ್ಮ ಡಿಂಗ್ರಿ ನಾಗರಾಜ್ ಅವರು ಪ್ರತಿ ಪಾತ್ರಕ್ಕೂ ಬರ್ತಾರೆ.
ಹ್ಮ್
ಬಹುತೇಕ ಇಲ್ಲಿ ಬಂದಂತವ್ರು ಅನೇಕ ನಾವು ನೋಡಿಲ್ರಿ.
ಅಣ್ಣವರು, ಸಿನಿಮಾ ನಟರು. ಹ್ಮ್
ಆ ದಾವಣಗೆರೆ ಕ್ಯಾಂಪ್ ಇದ್ದಾಗ ಬಂದಿದ್ರಂತ್ರಿ.
ಹ್ಮ್ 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 ಹ್ಮ್
ರಾಜ್ಕುಮಾರ್ ಅವ್ರು ಬಂದು ಹೋಗಿದಾರೆ, ಜ್ಯೋತಿ ದರ್ಶನ ಮಾಡ್ಕೊಂಡಿದ್ದಾರೆ. ಏನ್ರಿ ಹೌದು, ಬಹಳ ಖುಷಿ ಪಟ್ಟು ಹೋಗಿದ್ದಾರೆ ಈ ಒಂದು ಜ್ಯೋತಿನ ನೋಡಿ, ಪುಟ್ಟಯ್ಯಜ್ಜ ಅವ್ರು ಹಚ್ಚಿದಂತ ನಂದ ಜ್ಯೋತಿ ನೋಡಿ.
ಹ್ಮ್
ಮತ್ತೆ ಇನ್ನು ಅಜ್ಜಿಯವರು, ನಾನ್ ಬಂದದ್ದು ಮಂಗಳೂರು ಕ್ಯಾಂಪಿಗೆ ಬಂದಾಗ ಅಜ್ಜಿಯವರು ಬಂದ ತಕ್ಷಣ ಜ್ಯೋತಿ ಕೊಲಿಗೆ ಕರ್ಕೊಂಡು ಹೋಗಂತ ಹೇಳದ್ ಕೇಳೇನ್ರಿ.
ಹ್ಮ್ ಹ್ಮ್
ಅವ್ರು ಜ್ಯೋತಿ ಕೊಲಿಗೆ ಅಲ್ಲಿಗೆ ಬರ್ಬೇಕಾದ್ರೆ ಅಲ್ಲೇ ಆವಿಗೆ ಬಿಟ್ಟು ಇಲ್ಲಿಗೆ ಬರ್ತಿದ್ರು ಪುಟ್ಟಯ್ಯ ಸರ್.
ಹಾ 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 ಅಂತ ಒಂದು ಭಕ್ತಿ.
ಹೌದ್ರಿ, ಹೌದೌದು, ಅಂತ ಶಕ್ತಿ ಆ ಜ್ಯೋತಿ.
ಹ್ಮ್ ಇದನ್ನೆಲ್ಲಾ ಕಲಾವಿದರು ಪಾಲಿಸ್ತಾರಲ್ಲ.
ಹೌದ್ರಿ, ಹೌದ್ ಹೌದ್ ಸರ್, ಹೌದ್.
ಹ ಜ್ಯೋತಿ ಅಂದ್ರೆ ಅದ್ರ ಅದ್ರ ಬಗ್ಗೆ ಭಯ ಭಕ್ತಿ ಐತಿ.
ನಮ್ಮ ಮತ್ತಿನ್ನ ವೃತ್ತಿ ರಂಗಭೂಮಿ ಕಲಾವಿದರು ಫೋನಿನ ಮುಖಾಂತರ ಎಣ್ಣೆ ಹೇಳ್ತಾರೆ, ನಮ್ಮ ಹೆಸರಲ್ಲಿ ಒಂದ್ ಕೆಜಿ ಎಣ್ಣೆ ಹಾಕ್ಸ್ರಿ, ಹೂವಿನಾರ ಐವತ್ತು ಕಾಯಿ ಹೊಡಸ್ರಿ ಅಂತ ಹೇಳ್ತಿರ್ತಾರೆ ಅವ್ರ ಫೋನ್ಯಾಗ.
ಹ್ಮ್ ಹ್ಮ್
ಈಗಿನ ಕಾಲ ಅಂತೂ ಫೋನ್ ಪೇ ಮಾಡ್ತಾರೆ, ಅವಾಗೆಲ್ಲ ಬಂದು ದುಡ್ಡು ಕೊಟ್ಟು ಕಳಿಸ್ತಿದ್ರು.
ಹೌದೌದು ಹೌದು.
ಆಮ್ಯಾಗ ಪೋಸ್ಟ್ ಮುಖಾಂತರ ದುಡ್ಡು ಕಳಿಸ್ತಾರ.
ಹ್ಮ್
ಈ ಇಪ್ಪತ್ತು ವರ್ಷದಾಗ ಎಲ್ಲ ಕಲಾವಿದರು, ಬಹುತೇಕ ಕಲಾವಿದರು ಬಂದ ತಕ್ಷಣ ಮೊದಲು ಪುಟ್ಟಯ್ಯಜ್ಜವ್ರ ದರ್ಶನ ಅಂತ ಅಂತದ್ದು.
ಹ್ಮ್ ಹ್ಮ್.
ನಿರಂತರವಾಗಿ ಜೀವಂತವಾಗಿ ಅದರ ಪುಟ್ಟಯ್ಯಜ್ಜರ್ ಆ ಜ್ಯೋತಿ.
ಈಗ ಅದೇ ಅದೇ ನಮ್ಗೆ ಜೀವಂತವಾಗಿ ಕಾಣುವಂತ ಅಜ್ಜಾರ್ ಅಂದ್ರ ಆ ನಂದಾ ಜ್ಯೋತಿ ಅಂತ ಹೇಳ್ತಾರೆ.
ಹೌದೌದು ಹೌದು, ಜ್ಯೋತಿ ನಂದು ಹೌದು ಹೌದು, ಬಹಳ ಜಾಗೃತ ಶಕ್ತಿ ರೀ ಏನ್ರಿ.
ಬಹಳ ಸಂತೋಷ. ನಾವು ನಮಗೂ ಶಕ್ತಿ ಅನುಸಾರವಾಗಿ ಅಜ್ಜಗೆ ಸೇವೆ ಮಾಡಿ ಹೋಗಕ್ ಬಂದೀವಿ.
ಆಯ್ತು ಸರ್, ಎಂತ ಮಾತು ಸರ್, ಬಹಳ ಖುಷಿ ಆಯ್ತು ಸರ್ ನೀವು ಬಂದಿದ್ದು.
ಹ ಅದಕ್ಕೆ ನಾವು ಸೇವೆ ಮಾಡಿ ಹೋಗ್ತೀವಿ. ನೀವು ಈ ಮಾಹಿತಿ ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಹಾ, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸ್ಥಾಪನೆಗೊಂಡು ಇನ್ನು ಸಂಸ್ಥೆ ಕೂಡ ಎಂಬತ್ತೊಂಬತ್ತು ವರ್ಷ, ಈ ನಂದಾ ಜ್ಯೋತಿ ಮೂವತ್ತೊಂಬತ್ತು ವರ್ಷ.
ಹ್ಮ್ ಎಂಬತ್ತೊಂಬತ್ತು ವರ್ಷ, ಮೂವತ್ತೊಂಬತ್ತು ವರ್ಷ ಅಜ್ಜ, ಸಂತೋಷ.
ಏನ್ರಿ.
ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ. ಈ ವಿಡಿಯೋವನ್ನ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.